ಯಾಕೆ ಅಂತಂದರೆ ನಿಮ್ಮ ಭೂಮಿಗೆ ಅಮೃತ ಹಾಕಿ ಅಮೃತವನ್ನೇ ಬೆಳೀರಿ, ಅಮೃತವನ್ನೇ ಕೊಡಿ, ನೀವು ಅಮೃತವಂತರಾಗ್ತೀರಾ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೀನಿ. ಈ ಮಳೆ ಮತ್ತು ಬೆಳೆ ಮತ್ತು ಸಮೃದ್ಧಿ ರೈತರಿಗೆ ಆಗಬೇಕಾಗಿದೆ. ನಮ್ಮ ರೈತರು ಎಚ್ಚೆತ್ತುಕೊಳ್ಬೇಕಂತ ಅಂದ್ಕೊಳ್ತೀನಿ ನಾನು. ಯಾಕೆಂದರೆ ರೈತಾಪಿ ಜನರಲ್ಲಿ ಏನಾಗಿದೆ ಅಂತಂದರೆ ಅವ್ರು ಹೇಗಿದ್ದಾರೋ ಹಾಗೇ ಇದ್ದಾರೆ, ಬದಲಾವಣೆ ಇಲ್ಲ. ಅವ್ರ ಮನೆ, ಎಷ್ಟೋ ಜನರ ಮನೆಗಳು ಹಾಗೇ ಇದೆ. ಬಹುಶಃ ಒಂದು ಮದುವೆ ಮಾಡ್ತು ಮನೇಲಿ ಅಂತ ಅಂದರೆ ಒಂದು ಎಕರೆ ಎರಡು ಎಕರೆ ಮಾರಿ ಮದುವೆ ಮಾಡಬೇಕು. ರೈತರು ಇದುವರೆಗೂ ಯಾಕೆ ಡೆವಲಪ್ ಆಗಿಲ್ಲ ಅಂತ ಆತ್ಮಾವಲೋಕನ ಮಾಡ್ಕೋಬೇಕಾಗಿದೆ. ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ತಾ ಇಲ್ಲ ಅಂದರೆ ಆತ್ಮಾವಲೋಕನ ಮಾಡ್ಕೋಬೇಕಾಗಿದೆ. ಮತ್ತು ರೈತರದು ಎಲ್ಲ ವೃತ್ತಿಗಳಿಗಿಂತ ಮುಂದಿನ ದಿನಮಾನಗಳಲ್ಲಿ ರೈತ ಯಾರಿರ್ತಾನೋ ಅವನೇ ಈ ದೇಶದ ಉತ್ತಮ ಪ್ರಜೆ ಆಗಲಿಕ್ಕೆ, ಅವನಿಗೆ ಗೌರವ ಹೆಚ್ಚು ಸಿಕ್ಕುವಂಥದ್ದು, ಸ್ಥಾನಮಾನ ಸಿಕ್ಕುವಂಥದ್ದು ಮುಂದಿನ ದಿನಮಾನಗಳಲ್ಲಿ ರೈತರಿಗೆ. ರೈತರೇ, ನೀವು ನಿಮ್ಮ ವೃತ್ತಿಯನ್ನು ಯಾವತ್ತೂ ಕೀಳಾಗಿ ಕಾಣಬೇಡಿ. ಅದಕ್ಕೆ ಬಸವಣ್ಣ ವರ್ಕ್ is worship, ಕಾಯಕವೇ ಕೈಲಾಸ ಅಂತ ಕರೆದಿದ್ದು. ಅದಕ್ಕೆ ಒಕ್ಕಲಿಗ ಮುದ್ದಣ್ಣನು ಸಹ ಸಾಕ್ಷಿ ಆಗ್ತಾನೆ. ಯಾಕೆಂದರೆ ಒಕ್ಕಲು ಮಾಡಿ ಶರಣ ಅಂತ ಅನಿಸ್ಕೊಂಡಂಥ ಇತಿಹಾಸ ಇವತ್ತು ನಮಗೆಲ್ಲರಿಗೂ ಗೊತ್ತಿದೆ. ಹಾಗಾಗಿ ರೈತರು ತಮ್ಮ ವೃತ್ತಿಯನ್ನು, ಶ್ರೇಷ್ಠವಾದ ವೃತ್ತಿಯನ್ನು, ಈ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ, ಅನ್ನದಾತ ಅಂತ ಹೇಳ್ತಾರೆ. ನಿಮ್ಮ ಬಗ್ಗೆ ನೀವು ಯಾವತ್ತೂ ಕೇವಲವಾಗಿ ಕಾಣಬೇಡಿ, ಗೌರವಯುತವಾಗಿ ಕಾಣಿ. ರೈತರೆಲ್ಲರೂ ಒಗ್ಗಟ್ಟಿನಿಂದ ಒಂದು ಸಾವಯವ ಕೃಷಿ ಮಾಡಲು ಸಂಕಲ್ಪ ಮಾಡಿ. ಈ ಭೂಮಿ ತಾಯಿ ಯಾಕೆ ಅಂತಂದರೆ ನಮ್ಮ ನೀರು ಕಲುಷಿತ ಆಗಿದೆ, ಅದನ್ನೇನಾದರೂ ಮಾಡಿ ನಾವು ಆ ಕಲುಷಿತ ತೆಗೆದು ಒಳ್ಳೆ ನೀರು ಮಾಡ್ಬೋದು. ಗಾಳಿ ಪೊಲ್ಯೂಷನ್ ಕಲುಷಿತ ಆಗಿದೆ, ಅದನ್ನು ನಾವು ಮಾಡ್ಬೋದು, ಆದರೆ ಭೂಮಿನ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಈ ಭೂಮಿ ತಾಯಿ ನಮಗೆ ಅನ್ನ ಕೊಡೋಳು. ಮುಂದೆ ಬಂಜಿ ಆಗಿಬಿಟ್ರೆ ನಾವೆಲ್ಲರಿ ಅನ್ನ ತಿನ್ನಬೇಕು. ನಾವು ಹಾಕಿ ಹಾಕಿ ಗೊಬ್ಬರ ಹಾಕಿ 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 ಬಂಚಿ ಮಾಡ್ತಾ ಇದ್ದೀವಿ. ಮುಂದೆ ಇನ್ನು ಇಪ್ಪತ್ತೈದು ಮೂವತ್ತು ವರ್ಷಗಳು ಹೋದರೆ ರೈತರು ಮಾರ್ಕೊಂಡು ಸಿಟಿ ಸೇರಿದ್ದಾರೆ. ಇನ್ನೊಬ್ಬರ ಹತ್ರ ಎಲ್ಲರಿಗೂ ಭಿಕ್ಷೆ ಕೊಡ್ತಿದ್ದಂಥ ರೈತರು ಇವತ್ತು ಭಿಕ್ಷೆ ಬೇಡೋ ಪರಿಸ್ಥಿತಿಗಳು ಎಷ್ಟೋ ಕಡೆ ನಿರ್ಮಾಣ ಆಗಿದೆ. ಹಾಗಾಗಿ ಈ ಭೂಮಿ ತಾಯಿನ ಉಳಿಸೋದ್ರಲ್ಲಿ ರೈತರು ಮಕ್ಕಳು ಮುಂದಾಗಬೇಕು. ಯಾವುದೇ ಕಾರಣಕ್ಕೂ ಆಸ್ತಿನ ಕಳ್ಕೋಬೇಡಿ, ಆಸ್ತಿನ ಉಳಿಸ್ಕೊಳ್ಳಿ, ನಿಮ್ಮ ಭೂಮಿಯನ್ನು ಉಳಿಸಿ ಬೆಳೆಸಿ. ಆದರೆ ಆ ಭೂಮಿ ತಾಯಿಗೆ ಗೊಬ್ಬರ ಹಾಕದೆ ಸಾವಯವ ಕೃಷಿಯನ್ನು ಪ್ರಾರಂಭಿಸುವಂಥ ಸಂಕಲ್ಪವನ್ನು ನಾನು ಪ್ರೀತಿಪೂರ್ವಕವಾಗಿ ಎಲ್ಲ ರೈತರಿಗೂ ಎರಡು ಸಾವಿರದ ಇಪ್ಪತ್ತಾರು ಕೇಳ್ಕೊಳ್ಳೋಕ್ಕೆ ನಾನು ಬಯಸ್ತೀನಿ ನಾನು. ಯಾಕೆ ಅಂತಂದರೆ ನಿಮ್ಮ ಭೂಮಿಗೆ ಅಮೃತ ಹಾಕಿ ಅಮೃತವನ್ನೇ ಬೆಳೀರಿ, ಅಮೃತವನ್ನೇ ಕೊಡಿ, ನೀವು ಅಮೃತವಂತರಾಗ್ತೀರಾ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೀನಿ.
ಇದು wrightnews.